ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಟ್ರಂಪ್ಗೆ ನೊಬೆಲ್ ಶಾಕ್. ತಮ್ಮನ್ನೇ ಜಗತ್ತಿನ ಶಾಂತಿಯ ದೂತನಂತೆ ಚಿತ್ರಿಸಿಕೊಂಡಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ನೊಬೆಲ್ ಆಯ್ಕೆ ಸಮಿತಿಯಿಂದ ಭಾರೀ ಆಘಾತ. ನನ್ನಂತಹ ಶಾಂತಿಪರ ನಾಯಕನೇ ಇಲ್ಲ ಎಂದು ಮೆರೆಯುತ್ತಿದ್ದ ಟ್ರಂಪ್ಗೆ ಈ ಬಾರಿ ನೊಬೆಲ್ ಸಮಿತಿ ಯಾವುದೇ ಗಮನ ನೀಡದೆ ಪ್ರಶಸ್ತಿಯೆಲ್ಲೋ ಅಮೆರಿಕಾದ ಶತ್ರು ರಾಷ್ಟ್ರವೆಂದೇ ಗುರುತಿಸಲ್ಪಟ್ಟ ವೆನೆಜುವೆಲಾದ ಮಹಿಳೆಯೊಬ್ಬರಿಗೆ ನೀಡಿದೆ. ಹಾಗಾದ್ರೆ ಯಾರು ಈ ಮಹಿಳೆ? ಟ್ರಂಪ್ ಅವರ ಕನಸನ್ನು ನುಚ್ಚುನೂರು ಮಾಡಿದವರು ಯಾರು? ನೋಡೋಣ ಬನ್ನಿ ಸ್ನೇಹಿತರೆ. ಟ್ರಂಪ್ ತಮ್ಮ ಕಾಲದಲ್ಲಿ ಅನೇಕ ಯುದ್ಧಗಳ ಮಧ್ಯಸ್ಥಿಕೆ ಮಾಡಿಕೊಂಡೆನೆಂದು ಹೇಳಿಕೊಂಡಿಟ್ರು. Iran Israel, Bharat Pakistan, Armenia Azerbaijan ಮೊದಲಾದ ಅನೇಕ ಸಂಘರ್ಷಗಳು ತಮ್ಮ ಮಾತಿನಿಂದ ನಿಂತವು ಎಂದು ಅವರು ಜಂಬೂತುಕೊಂಡು ಹೇಳಿದ್ರು. ಹೀಗಾಗಿ ನನಗೂ ನೊಬೆಲ್ ಕೊಡಲೇಬೇಕು, ಒಬಾಮಾಗೆ ಕೊಟ್ಟಿದ್ರು ಅಲ್ವಾ ಎಂದು ಟ್ರಂಪ್ ಘೋಷಿಸಿದ್ರು. ಆದ್ರೆ ನೊಬೆಲ್ ಸಮಿತಿ ಅವರತ್ತ ಮುಖ ಮಾಡಲಿಲ್ಲ. ಅದಕ್ಕೂ ಒಂದು ದಿನ ಮೊದಲು ವೈಟ್ ಹೌಸ್ನ ಅಧಿಕೃತ ಖಾತೆಯಿಂದ the piece president ಎಂದು ಟ್ರಂಪ್ ಸ್ವತಃ ಪೋಸ್ಟ್ ಹಾಕಿದ್ರು. ಆದ್ರೆ ಪ್ರಶಸ್ತಿ ಘೋಷಣೆಯಾದಾಗ ಟ್ರಂಪ್ ಅಲ್ಲ, ವೆನೆಜುವೆಲಾದ ಮರಿಯಾ ಕೋರಿನಾ ಮಚಾಡೊ ಅವರಿಗೆ ಪ್ರಶಸ್ತಿ ನೀಡಲಾಗಿದೆ. ಮರಿಯಾ ಕೋರಿನಾ ಮಚಾಡೊ ಎಂಬ ಹೆಸರು ಬಹುತೇಕರಿಗೆ ಹೊಸದಾಗಿರಬಹುದು. ಆದರೆ ನೊಬೆಲ್ ಸಮಿತಿಯ ಪ್ರಕಾರ ಅವರು ಚಾಂಪಿಯನ್ ಆಫ್ ಪೀಸ್, ಅಂದ್ರೆ ನಿಜವಾದ ಶಾಂತಿಯ ಚಾಂಪಿಯನ್. ಟ್ರಂಪ್ ಅವರ ನೊಬೆಲ್ ಕನಸಿಗೆ ಇದು ನಿಜಕ್ಕೂ ಮುಖಭಂಗ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರಂಪ್ ಅಭಿಮಾನಿಗಳು ಇದು ಅನ್ಯಾಯ ಎಂದು ಹೇಳ್ತಿದ್ರೆ, ಇತರರು ಟ್ರಂಪ್ನ ವಿರುದ್ಧ ಕಟು ಟೀಕೆ ಮಾಡ್ತಿದ್ದಾರೆ. ಮರಿಯಾ ಮಚಾಡು ವೆನೆಜುವೆಲಾದ ವಿರೋಧ ಪಕ್ಷದ ನಾಯಕಿ. ಟ್ರಂಪ್ ಅಧಿಕಾರದಲ್ಲಿದ್ದಾಗ ಈ ದೇಶದ ಮೇಲೆ ಗಂಭೀರ ಆರ್ಥಿಕ ಮತ್ತು ಸೈನಿಕ ಒತ್ತಡ ಹಾಕಿದ್ರು. ಮಾದಕ ವಸ್ತು ಸಾಗಾಣ ತಡೆ ಹೆಸರಿನಲ್ಲಿ ಅಮೆರಿಕ ನೌಕಾಪಡೆಯು ವೆನೆಜುವೆಲಾದ ಹಡಗುಗಳ ಮೇಲೆ ದಾಳಿ ನಡೆಸಿತ್ತು. ಇದರಿಂದ ಇಬ್ಬರ ಮಧ್ಯೆ ಗಂಭೀರ ವಿರೋಧ ಮೂಡಿತ್ತು. ಆದರೆ ಇದೇ ದೇಶದ ಮಹಿಳೆಗೆ ಈಗ ನೊಬೆಲ್ ಶಾಂತಿ ಪುರಸ್ಕಾರ ಸಿಕ್ಕಿದೆ. ಟ್ರಂಪ್ಗೆ ಇದು ನಿಜಕ್ಕೂ ರಾಜಕೀಯ ಹೊಡೆತ. ಅವರು ತಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಪುನರುಜ್ಜೀವನಗೊಳಿಸಲು ದೀರ್ಘಕಾಲದಿಂದ ಶ್ರಮಿಸ್ತಾ ಇದ್ದಾರೆ. ಸರ್ಕಾರದ ಕಠಿಣ ಕ್ರಮಗಳ ನಡುವೆಯೂ ಶಾಂತಿಯುತ ಪ್ರತಿಭಟನೆ ನಡೆಸಿ ಚುನಾವಣೆಗಳು ಪಾರದರ್ಶಕವಾಗಿರಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಧೈರ್ಯ ಮತ್ತು ಶಾಂತಿಯುತ ಹೋರಾಟದ ಕೃತಜ್ಞತೆಗಾಗಿ ನೊಬೆಲ್ ಸಮಿತಿ ಅವರನ್ನು ಗೌರವಿಸಿದೆ. ಸಮಿತಿ ಹೇಳುವಂತೆ, ಕತ್ತಲಿನಲ್ಲಿ ಬೆಳಕಿನಂತೆ ದೇಶವನ್ನು ಒಂದಾಗಿಸಿದವರು ಮರಿಯಾ ಮಚಾಡೋ. ಅವರ ಮೇಲೆ ಹಲವಾರು ಆರೋಪಗಳು ಬಂದರೂ, ಬಂಧನದ ಭೀತಿಯಲ್ಲಿದ್ದರೂ ಅವರು ಹೋರಾಟ ನಿಲ್ಲಿಸಲಿಲ್ಲ. ಪ್ರಜಾಪ್ರಭುತ್ವದ ಪರವಾಗಿ ನಿಂತು ಶಾಂತಿಯುತ ಹಾದಿಯನ್ನು ತೋರಿಸಿದವರು ಅವರು. ಇದಕ್ಕಾಗಿಯೇ ಅವರು ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ. ಟ್ರಂಪ್ ಪರವಾಗಿ ದೊಡ್ಡ ಪ್ರಮಾಣದ ಲಾಬಿ ನಡೆದಿದ್ದರೂ ನೊಬೆಲ್ ಸಮಿತಿಯು ಸ್ಪಷ್ಟವಾಗಿ ಹೇಳಿದೆ, ಪ್ರಶಸ್ತಿಯನ್ನು ರಾಜಕೀಯ ಪ್ರಭಾವದಿಂದ ಅಲ್ಲ, ಆಲ್ಫ್ರೆಡ್ ನೊಬೆಲ್ ಅವರ ತತ್ವ ಮತ್ತು ವಿಲ್ ಪ್ರಕಾರ ಕೊಡಲಾಗುತ್ತದೆ.
ಹೀಗಾಗಿ ಟ್ರಂಪ್ಗೆ ನೊಬೆಲ್ ಕನಸು ಈ ಬಾರಿ ಕೈತಪ್ಪಿದೆ. ನಿಮ್ಮ ಅಭಿಪ್ರಾಯ ಏನು? ಟ್ರಂಪ್ ಪ್ರಶಸ್ತಿಗೆ ಅರ್ಹರಾ ಅಥವಾ ಮಚಾಡೋ? ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.